ಅವರು ಆನ್ಲೈನ್ ಆಫ್ಲೈನ್ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಪರ್ಮನೆಂಟ್ ಮಾಡಬೇಕಂತ ಸರ್ಕಾರ ಅವರು ಒಂದು ಆದೇಶ ಕೊಟ್ಟಿದ್ದಾರೆ. ಆ ಆದೇಶ ಸರ್ ನಮ್ಮ ಮಹಾನಗರ ಪಾಲಿಕೆ ಒಳಗೆ ಬಂದು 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 1.5 ವರ್ಷ ಆಯ್ತು. ಅದಕ್ಕೆ ನಾವು ಪದೇ ಪದೇ ಮಹಾನಗರ ಪಾಲಿಕೆಗೆ ಪತ್ರ ಕೊಟ್ಟಿದ್ದೆವು. ಆ ಸುಮಾರು 30 ವರ್ಷ, 25 ವರ್ಷ, 40 ವರ್ಷದಿಂದ ಯಾರು ಕೆಲಸ ಮಾಡಕತ್ತಾರ ಅವ್ರಿಗೂ ಪರ್ಮನೆಂಟ್ ಮಾಡ್ರಿ ಅಂತ. ಆ 100 ಮಂದಿ ಒಳಗೆ ನಮ್ಮ ಕೆಲವರು ಮಂದಿ ಅಪ್ಲಿಕೇಬಲ್ ಅದಾರ. ಆ ಮಂದಿಗೂ ನಮ್ಮ ಮಹಾನಗರ ಪಾಲಿಕೆ ಅವರು ಸ್ವಲ್ಪ ಕಾಳಜಿ ತಗೊಂಡ ಕೆಲಸ ಮಾಡ್ಲಿಕ್ಕೆ ತಯಾರಿಲ್ಲ. ಅದಕ್ಕೆ ನಾವು ಇಲ್ಲಿ ಆ ಪೌರ ಕಾರ್ಮಿಕ ಅವರು ಪರ್ಮನೆಂಟ್ ಆಗಬೇಕಂತ ನಾವು ಇಲ್ಲಿ ಧರಣಿ ಮಾಡಿದ್ವಿ.
ಸರ್, ಈಗಾಗಲೇ ಹಿಂದಿನ ಬಾರಿ ಎಷ್ಟೋ ಜನಕ್ಕೆ ಪರ್ಮನೆಂಟ್ ಮಾಡ್ಕೊಂಡಿದ್ದಾರೆ.
154 ಮಂದಿಗೆ ಸರ್ಕಾರ ಅವರು ಆದೇಶ ಕೊಟ್ಟಿದ್ದರು. ಅದರೊಳಗೆ ಬರೀ 90 ಮಂದಿಗೆ ಪರ್ಮನೆಂಟ್ ಮಾಡಿದ್ದಾರೆ. ಮತ್ತು 70 ಮಂದಿ ಕೆಲಸ ಅವ್ರು ಮಾಡಬೇಕು. ಸಿಂಧುತ್ವ ಸರ್ಟಿಫಿಕೇಟ್ ಅದು ವೆರಿಫಿಕೇಷನ್ ಮಾಡ್ತಾ ಇದಾರಂತ ಅವರು ಮಹಾನಗರ ಪಾಲಿಕೆ ಅವರು ನಮ್ಗೆ ಉತ್ತರ ಕೊಡ್ತಾ ಇದ್ದಾರೆ. ಈಗ ಸಿಂಧುತ್ವ ಅದು 154 ಅದು ಹಾಗೆ ಆಗ್ತಿದೆ. ನಾವೇನಂತೀವೋ, ಈಗ ಸುಮಾರು ಬಂದು ಒಂದು ವರ್ಷ, 1.5 ವರ್ಷ ಆಯ್ತು, ಈ 100 ಕಾಮಗಾರದ ಇನ್ನೂ ಮಟ್ಟ ಆಗ್ಲಿಕ್ಕೆ ತಯಾರಿಲ್ಲ. ಜೊತೆಗೆ ಮಹಾನಗರ ಪಾಲಿಕೆ ಒಳಗೆ 1.5 ವರ್ಷ ಆಯ್ತು, ಈ ಪೌರ ಕಾರ್ಮಿಕ ಏನು ಕೆಲಸ ಮಾಡ್ತಾರೆ ಕಾಂಟ್ರಾಕ್ಟರ್ ಕಡೆ, ಆಫ್ಲೈನ್ ಆಗಲಿ ಆನ್ಲೈನ್ ಆಗಲಿ, ಅವ್ರಿಗೂ ಬ್ರೇಕ್ಫಾಸ್ಟ್ ಕೊಡ್ಬೇಕಂತ ಸರ್ಕಾರದ ಒಂದು ನಿಯಮ ಹಾಕಿದಾರು. ಬೆಂಗಳೂರು ಆಗಲಿ, ಹುಬ್ಬಳ್ಳಿ ಆಗಲಿ, ಧಾರವಾಡ ಆಗಲಿ, ಕಲಬುರ್ಗಿ ಆಗಲಿ, ಮೈಸೂರು ಆಗಲಿ, ಎಲ್ಲ ಕಡೆ ಈ ಸವಲತ್ತು ಮಹಾನಗರ ಪಾಲಿಕೆ ಕಾಮಗಾರಕ್ಕೆ ಕೊಡ್ತಾ ಇದ್ದಾರೆ. ಆದರೂ ಬೆಳಗಾವಿ ಮಹಾನಗರ ಪಾಲಿಕೆ ಒಳಗೆ ಈ ಸವಲತ್ತು ಸಿಗಲಿಕ್ಕೆ ತಯಾರಿಲ್ಲ. ನಾವು ಎಷ್ಟೋ ಸಲ ಪತ್ರ ಕೊಟ್ಟಿದ್ರು ಅಧಿಕಾರಿ ಮಂದಿ ಅದಕ್ಕೆ ತೀರ್ಮಾನ ತಗೊಳ್ಳಿಕ್ಕೆ ಏನು ನನ್ಗೆ ಅನಿಸ್ತದೆ, ಈ ಎಲ್ಲ ಅಧಿಕಾರಿ ಪೌರ ಕಾರ್ಮಿಕ ವಿರೋಧಿ ಅದಾರಂತ ನಮ್ಗೆ ಸುದ್ದಿ ಕಂಡು ಬರ್ತದೆ.
ಈಗ ಸರ್ ಪೇಮೆಂಟ್
ಇವತ್ತು ಸರ್ಕಾರ, ಕರ್ನಾಟಕ ಸರ್ಕಾರ ಒಳಗೆ ಮಹಾನಗರ ಪಾಲಿಕೆ ಕಡೆಯಿಂದ ಪೌರಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಾರೆ. ಆ ದಿನಾಚರಣೆಗೆ ನಾವು ಇಲ್ಲೇ ಬಹಿಷ್ಕಾರ ಮಾಡಿ ಇಲ್ಲೇ ನಾವು ಎಲ್ಲರೂ ಈ ಕಾಮಗಾರ ಮಂದಿ ಎಲ್ಲ ಇಲ್ಲಿ ಧರಣಿ ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ಮೂಲಭೂತ ಸೌಕರ್ಯ ಅನ್ನೋದ್ರಲ್ಲಿ ಬಂದರೆ ತಾವು ಇವ್ರಿಗೆಲ್ಲ ಮೂಲಭೂತ ಸೌಕರ್ಯ ಸಿಗ್ತಾ ಇದಾವ ಅಂತ?
ಇಲ್ಲ ಸರ್, ಮೂಲಭೂತ ಸವಲತ್ತು ಸಿಗ್ತಾ ಇಲ್ಲ. ಅವ್ರಿಗೂ ಮನೆ ಕೊಡಬೇಕು, ಅವ್ರಿಗೂ ಅರ್ವಿ ಕೊಡಬೇಕು, ಅವ್ರಿಗೂ ಆರೋಗ್ಯ ಮೆಡಿಕಲ್ ಚೆಕಪ್ ಮಾಡಬೇಕು, ಇನ್ಶೂರೆನ್ಸ್ ಮಾಡಬೇಕು.
ಆರೋಗ್ಯ,
ಇಲ್ಲಿ ನೋಡಿ ಸಾಕಷ್ಟು ಸರ್, ಇಲ್ಲಿ ಮಹಾನಗರ ಪಾಲಿಕೆ ಒಳಗೆ ಪೌರಕಾರ್ಮಿಕ ಅವ್ರಿಗೆ ತ್ರಾಸಿದೆ
ಈಗ ಮುಂದಿನ ನಡೆ ಯಾವ ರೀತಿ ಇರುತ್ತೆ?
ಮುಂದಿನ ಹೋರಾಟ ಯಾವ್ದು?
ಮುಂದಿನ ಹೋರಾಟ ಏನಿರುತ್ತೆ ಸರ್?
ಸರ್. ಇವತ್ತು ಏನು ನಮ್ಗೆ 100 ಮಂದಿ ಇಲ್ಲಿ ನಾವು ಲೀಸ್ಟ್ ಹಚ್ಚೋಣ, ಇಲ್ಲಿಂದ ಎದ್ದು ಹೋಗೋರು ಸರ್, ಇಲ್ಲಿಂದ ಹೋಗಂಗಿಲ್ಲ.
ಇನ್ನೂ ಎಷ್ಟು ಜನ ಅದಾರ ಇದು ಮಾಡೋದು?
ಭಾಳ ಮಂದಿ ಅದಾರ
ಏನು ಕಾರಣಕ್ಕೋಸ್ಕರ ತಡೆ ಹಿಡಿದಾರೆ ರೀ ಅದನ್ನು?
ಸರ್, ಏನು ಹೇಳಲಿಕ್ಕೆ ಬರಂಗಿಲ್ಲ.
ನಮ್ಮದು ಕಂಟಿನ್ಯೂಸ್ ಅವಿರತ
ಕಂಟಿನ್ಯೂ ಆಗುತ್ತೆ ಸರ್, ಇದು ಕಂಟಿನ್ಯೂ ಆಗೋದು,
ಧರಣಿ.
ಅಲ್ರಿ, ಧರ್ನಿಗೆ ಆಗಲಿ, ಬಟ್ ಅವ್ರು ಯಾವ ಕಾರಣಕ್ಕೋಸ್ಕರ ಇವ್ರನ್ನ ಜಾಯ್ನಿಂಗ್ ಮಾಡ್ತಾ ಇಲ್ಲ ರೀ ಅವರು?
ಧರಣಿ ಕಂಟಿನ್ಯೂ ಆಗುತ್ತೆ.
ಅವ್ರದ್ದು ಡಿಲೇ ಸರ್, ಅದು
ಅವರು ಡಿಲೇ ಸರ್, ಮಹಾನಗರ ಪಾಲಿಕೆ ಒಳಗಿಂದ ಅವ್ರು ಏನು ಡಿಲೇ ಮಾಡಕತ್ತಾರ, ಮಹಾನಗರ ಪಾಲಿಕೆ ಕಾಮಗಾರ ಮಂದಿ ಅಧಿಕಾರಿ ಮಂದಿ ಡಿಲೇ ಮಾಡ್ತಾ ಇದ್ದಾರೆ.
ಆಗ ಸರ್ಕಾರ ಒಂದು ಆದೇಶ ಮಾಡಿತ್ತು ಸರ್, ತಗೋಬೇಕಂತೇಳಿ ಆದೇಶ ಧಿಕ್ಕರಿಸ್ತಾ ಇದಾರೆ ಅಂತ ಅಧಿಕಾರಿಗಳು.
ಅದೇ ಯಾಕೆ ಡಿಲೇ ಮಾಡ್ತಾರೆ?
ಅದು ಅಧಿಕಾರಿ ಮಂದಿ ಮಾಡ್ತಾ ಇಲ್ಲ.
ಅಧಿಕಾರಿಗಳು ಮಾಡ್ತಾ ಇಲ್ಲ.
ಸರ್, ತಮ್ಮ ಹೆಸರು?
ನಾನು ಎಕ್ಸ್ ಕಾರ್ಪೊರೇಟರ್ ದೀಪಕ್ ವಾಘೇಲ ಮತ್ತು ಈ ಕಾವಲು ಸಮಿತಿ ಬೆಳಗಾಂ ಡಿಸ್ಟ್ರಿಕ್ಟ್ ಸಫಾಯಿ ಕರ್ಮಚಾರಿ ಸಂಘಟನೆ ಜಿಲ್ಲಾಧ್ಯಕ್ಷ.
ಸಮಿತಿ ಸಂಘಟನೆ ಬೆಳಗಾವಿ ಜಿಲ್ಲಾ ವತಿಯಿಂದ ಇವತ್ತಿನ ದಿವಸ ನಮ್ಮ ಪೌರಕಾರ್ಮಿಕರ ಮೇಲೆ ಏನು ಒಂದು ದೌರ್ಜನ್ಯ ನಡೀತಾ ಇದೆ, ಅದರ ವಿರುದ್ಧ ಇವತ್ತಿನ ದಿವಸ ನಾವು ಇವತ್ತು ಏನು ಸೆಪ್ಟೆಂಬರ್ 23 ಪೌರಕಾರ್ಮಿಕರ ದಿನಾಚರಣೆ ಇದೆ. ನಾವು ಯಾವ ಒಂದು ಸಂತೋಷದಿಂದ ಈ ಆಚರಣೆ ಮಾಡಬೇಕು ಅನ್ನುವಂಥದ್ದು ನಮಗೆ ತಿಳಿತಾ ಇಲ್ಲ. ಯಾಕಂತಂದರೆ ಅನ್ಯಾಯದ ಮೇಲೆ ಅನ್ಯಾಯಗಳಾಗ್ತಾ ಇದ್ದಾವೆ ನಮ್ಮ ಪೌರ ಕಾರ್ಮಿಕರ ಮೇಲೆ. ನಮಗೆ 1.5 ವರ್ಷದಿಂದ 100 ಜನರನ್ನ ಅಪಾಯಿಂಟ್ಮೆಂಟ್ ಮಾಡೋದಕ್ಕೆ ಕಾರ್ಪೊರೇಷನ್ ನೋಟಿಫಿಕೇಷನ್ ತೆಗೆದರು. ಆದರೆ ಅದನ್ನು ಇನ್ನೂ ಮಟ್ಟ ಅನ್ನಿಸೋದಕ್ಕೆ ಪ್ರತಿ ಮೀಟಿಂಗ್ನಲ್ಲಿಯೂ ನಾವು ಮಾಡ್ತೇವೆ ಬಿಡ್ತೇವೆ, ಇದು ಟೈಮ್ ಕೊಡ್ತಾರೆ, ಇಷ್ಟರಲ್ಲಿ ದಿವಸದಲ್ಲಿ ಮಾಡ್ತೇವೆ ಅಂತ ತಿಳ್ಕೊಂಡು ಅದು ರೈಟಿಂಗ್ನಲ್ಲಿ ಪ್ರೊಸೀಡಿಂಗ್ಸ್ನಲ್ಲಿಯೂ ಕೊಡ್ತಾರೆ. ಬಟ್ ಅದರದ್ದು ಒಂದು ಪಾಲನೆ ಆಗ್ತಾಯಿಲ್ಲ. ಈಗ ಸುಮಾರು 154 ಮಂದಿನ ಜನವರಿ 24ನೇ ತಾರೀಕಿನ ದಿವಸ ಅವರು ಅಪಾಯಿಂಟ್ಮೆಂಟ್ ಮಾಡಿದರು. ಆದರೆ ಅವರು ಸುಮಾರು 7 ತಿಂಗಳಿಂದ ಪಗಾರ ಇಲ್ದನ ಅವರು ಭಾಳಷ್ಟು ಕಷ್ಟ ನಷ್ಟ ಅನುಭವಿಸಿದ್ದಾರೆ. ಅವರು ಕೆಲವೊಬ್ಬರು ನಮ್ಮವರು ಕೊರಳಗಿಂದ ತಾಳಿ ಸಹಿತ ಮಾರ್ಕೊಂಡು ಉಪವಾಸ ಇರುವಂಥ ಪರಿಸ್ಥಿತಿ ಬಂದದ. ಇದೆಲ್ಲ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳ ವಿಳಂಬ ನೀತಿ ಧೋರಣೆ. ಇದರ ವಿರುದ್ಧ ನಾವು ಇವತ್ತಿನ ದಿವಸ ಈ ಒಂದು ಪ್ರತಿಭಟನೆ ಧರಣಿ ಕಾರ್ಯಕ್ರಮವನ್ನು ಎಲ್ಲಿವರೆಗೆ ಅವರು 100 ಜನರದ್ದು ಲೀಸ್ಟ್ ಹಚ್ಚಂಗಿಲ್ಲ, ಎಲ್ಲಿವರೆಗೆ ನಮ್ಮ ಈ ಉಳಿದದ್ದು 68 ಮಂದಿಗೆ ಪಗಾರ ರಿಲೀಸ್ ಮಾಡೋದಿಲ್ಲ, ಆಮೇಲೆ ನಮ್ಮ ಟೆಂಡರ್ ಕರಿಬೇಕಂತಿದೆ ಈ ಉಪಹಾರ ಮುಂಜಾನೆ ಅವ್ರಿಗೆ ಫಿಸಿಕಲಿ ಕೊಡಬೇಕಂತ, ಅದು ಸಹಿತ ಆಗ್ತಾ ಇಲ್ಲ.
ಸರ್, ಈಗ ಅಧಿಕಾರಿಗಳ ಬಗ್ಗೆ ಹೇಳ್ತಾರಲ್ಲ ನೀವು, ಇದು ಅವ್ರ ಬಗ್ಗೆ ಕುಂತು ಏನು ಚರ್ಚೆ ಗಿರ್ಚೆ ಮಾಡಿದಾರ ಸರ್ ನೀವು?
ಸುಮಾರು ಏನೂ ಮಾಡಿಲ್ಲ ಇದ್ರ ಬಗ್ಗೆ. ನಮ್ಮ ಜೊತೆಗೆ ಈಗ ಕೊಟ್ಟು ನಾವು ಬಹಿಷ್ಕಾರದ ನೋಟಿಸ್ ಕೊಟ್ಟು 4-5 ದಿವಸ ಆಯ್ತು.
ಅದಕ್ಕೇನು ಉತ್ತರ ಕೊಟ್ರು ಸರ್ ಅವ್ರು?
ಅಟ್ಲೀಸ್ಟ್ ಒಬ್ಬರು ಕರ್ಟಸಿ ಸಲುವಾಗಿ ಆದರೂ ನಮ್ಮನ್ನು ಕರೆಸಿ ಮಾತಾಡಬೇಕಾಗಿತ್ತು ಕಮಿಷನರ್ ಅವರು. ಅದ್ರ ಬಗ್ಗೆ ಇನ್ನೂ ಮಟ್ಟದ ಸುದಾಗಿ ಯಾರೂ ಕರೆಸಿ ಮಾತಾಡಿಲ್ಲ. ಇದರಿಂದ ನಮಗೆ ಏನು ಕಂಡು ಬರ್ತದೆ ಅಂತಂದ್ರೆ ಅವರಿಗೆ ನಮ್ಮ ಸಮಸ್ಯೆಗಳ ಬಗ್ಗೆ ಆಸಕ್ತಿ ಇಲ್ಲ.
ಫೋನ್ ಮಾಡಿದ್ರೆ ಫೋನ್ ತಗೊಳಂಗಿಲ್ಲ.
ಇವರು ಎಲ್ಲರೂ ಒಟ್ಟು ನಮ್ಮ ಪೌರ ಕಾರ್ಮಿಕರ ವಿರೋಧಿ ನೀತಿ ಇವರು ಅನುಸರಿಸ್ಲಿಕ್ಕೆ ಅಂತ ತಿಳ್ಕೊಂಡು ಇವತ್ತು ನಾವು ಪೌರ ಕಾರ್ಮಿಕ ದಿನಾಚರಣೆಯನ್ನು ಬಹಿಷ್ಕಾರ ಮಾಡ್ತಾ ಇದ್ದೀವಿ.
ಸರ್, ತಮ್ಮ ಹೆಸರು ಸರ್?
ವಿಜಯ ನೀರ್ಗಟ್ಟಿ ಅಂತ ನಾನು ಈ ಸಫಾಯಿ ಕರ್ಮಚಾರಿ ಕಾವಲು ಸಂಘಟನೆಗೆ ಪ್ರಧಾನ ಕಾರ್ಯದರ್ಶಿ.
ಮಹಾನಗರ ಪಾಲಿಕೆ, ಬೆಳಗಾವಿ ಮಹಾನಗರ ಪಾಲಿಕೆ.
ಗಪ್ರಿ, ಕೈ ಹಿಡಿಬಾರ್ದಂಗ.
ಹಂಗೆ.
<laughs> ಗಪ್ರಿ, ಕೈ ಹಿಡಿಬಾರ್ದು ಹಂಗೆ.